ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ಮಳೆ ಬರ್ತಾಯಿತ್ತು. ಬಿಸಿ ಬಿಸಿ ಕಾಫಿ ಕುಡಿತಾ ಮಳೆನ ನೋಡ್ಕೊತ ಎಂಜಾಯ್ ಮಾಡ್ತಾಯಿದ್ದೆ. ಹಾಯ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. Viewers ಜೊತೆ ನನ್ನ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ತಿಂಡಿ ಬಂದು ಆಲೂಗೆಡ್ಡೆ ಪಲ್ಯ ಮತ್ತು ಪೂರಿ ಮಾಡಿದ್ದೆ ನಾನು. ಪಲ್ಯ ರೆಸಿಪಿನ ನಾನು ಲಾಸ್ಟ್ ಬ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೆ. ಲಾಸ್ಟ್ ಬ್ಲಾಗಲ್ಲಿ ನನ್ನ ಹೆಲ್ತ್ ಬಗ್ಗೆ ಒಂದು ಸಣ್ಣ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದೆ. ಅದರಲ್ಲಿ ಯಾರೋ ಒಬ್ಬರು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದರು. ನನಗಂತ ಅಲ್ಲ, ನನ್ನಂಥ ಸಾಕಷ್ಟು ಜನ ಯೂಟ್ಯೂಬರ್ಸು ಯೂಟ್ಯೂಬಲ್ಲಿ ಇರ್ತಾರಲ್ಲ, ಅವ್ರಿಗೂ ಅಷ್ಟೇ ಒಂದು ಹತ್ತು ಜನದಲ್ಲಿ ಒಂದು ಇಬ್ಬರಾದರೂ ಈ ರೀತಿ ನೆಗೆಟಿವ್ ಕಾಮೆಂಟ್ ಮಾಡೇ ಮಾಡ್ತಾರೆ. ಅದಕ್ಕೆಲ್ಲ ಜಾಸ್ತಿ ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು, ಅದನ್ನು ಮನಸ್ಸಿಗೂ ತೊಗೊಳಕ್ಕೆ ಹೋಗಬಾರ್ದು. ನಾನಂತೂ ಈ ಥರ ಏನಾದರೂ ನೆಗೆಟಿವ್ ಆಗಿ ಬಂದರೆ ಅದನ್ನು ಹೈಡ್ ಮಾಡ್ತೀನಿ, ಇಲ್ಲಾಂದರೆ ಬ್ಲಾಕ್ ಮಾಡ್ತೀನಿ. ಅದಕ್ಕೆ ನಾನು ರಿಪ್ಲೈನೂ ಸಹ ಮಾಡೋದಿಲ್ಲ. ಈಗ ನೋಡಿ, ಬಿಸಿ ಬಿಸಿ ಪೂರಿನೂ ಸಹ ಇಲ್ಲಿ ರೆಡಿಯಾಗಿದೆ. ಪೂರಿ ಜೊತೆ ಆಲೂಗೆಡ್ಡೆ ಪಲ್ಯ ಸಖತ್ತು ಟೇಸ್ಟಿಯಾಗಿತ್ತು. ನಮ್ಮನೆಯವ್ರಿಗೂ ತಿಂಡಿ ಹಾಕ್ಕೊಟ್ಟಿದ್ದೀನಿ. ನಾನು ಅವ್ರ ಜೊತೆ ಕೂತ್ಕೊಂಡು ತಿಂಡಿನ ತಿಂದಿದ್ದಾಯಿತು. ಈಗ ಅಡುಗೆ ಮನೆ ಪರಿಸ್ಥಿತಿ ನೋಡಿ ಯಾವ ರೀತಿ ಇದೆ ಅಂತ, ಎಷ್ಟು ಗಲೀಜಾಗಿದೆ ಎಲ್ಲ ನೋಡ್ತಿದ್ರೇ ನನಗಂತೂ ಅಬ್ಬಬ್ಬ ತಲೆ ಸುತ್ತು ಬರ್ತಾಯಿದೆ. ಈಗ ನಾನು ಅಡುಗೆ ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಕಿಚನ್ ಕ್ಲೀನಿಂಗನ್ನು ಇಟ್ಕೊಂಡಿದ್ದೀನಿ. ನನಗೆ ಆಗಿಂದಾಗಲೇ ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡು ಅಭ್ಯಾಸ, ಆಮೇಲೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಸೋಂಬೇರಿತನ ಮಾಡಿಬಿಟ್ರೆ ಅದು ಆಮೇಲೆ ಆಗಿಬಿಡುತ್ತೆ. ಅದಕ್ಕೆ ಈಗ ಸ್ಟವ್ ಮೇಲೆ ಹಾಲು ಚೆಲ್ಲಿರುತ್ತೆ ಅಥವಾ ಎಣ್ಣೆ ಜಿಡ್ಡಿನ ಅಂಶ ಇರುತ್ತೆ, ಮತ್ತು ಟೀ ಮಾಡಿದಾಗ ಸ್ವಲ್ಪ ಟೀ ಎಲ್ಲ ಅಲ್ಲಲ್ಲಿ ಚೆಲ್ಲಿರುತ್ತಲ್ವ, ಅದಕ್ಕೆ ಸ್ಟೌವನ್ನು ಸಹ ನಾನು ತಿಂಡಿ ಆಗಿದ ತಕ್ಷಣ ಅಥವಾ ಅಡುಗೆ ಆಗಿದ ತಕ್ಷಣ ಆಗಿಂದಾಗಲೇ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಒಂದು ಸ್ವಲ್ಪ ಸೋಪ್ ನೀರನ್ನು ಹಾಕಿ ಬಿಡ್ತೀನಿ. ಆಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ನೀಟಾಗಿ ಒರೆಸ್ಕೊಂಡಿದ್ದಾಯಿತು. ಹಾಗೆ ಟೈಲ್ಸ್ ಹತ್ರನೂ ಈಗ ಏನೇ ಒಂದು ಅಡುಗೆ ಮಾಡಿದ್ರೇನು ಟೈಲ್ಸ್ ಮೇಲೆ ಜಿಡ್ಡಿನ ಅಂಶ ಅನ್ನೋದು ಇದ್ದೇ ಇರುತ್ತಲ್ವ. ಕೆಲವರು ವಾರಕ್ಕೊಂದ್ಸತಿ, ಹತ್ತು ಹದಿನೈದು ದಿವಸಕ್ಕೆ, ತಿಂಗ್ಳಿಗೊಂದ್ಸತಿ ಕ್ಲೀನ್ ಮಾಡೋರು ಇದ್ದಾರೆ. ನನಗಂತೂ ಆ ರೀತಿ ಇಷ್ಟನೇ ಆಗೋದಿಲ್ಲ. ಒಂಚೂರು ಜಿಡ್ಡಿನ ಅಂಶ ಕೊಳೆ ಏನಾದರೂ ಕಾಣಿಸ್ಕೊಂಡ್ಬಿಟ್ರೆ ಅದು ಕ್ಲೀನ್ ಮಾಡೋ ತನಕ ನನಗೆ ಸಮಾಧಾನ ಇರೋದೇ ಇಲ್ಲ. ಈಗ ಟೈಲ್ಸು ಮತ್ತು ಅಡುಗೆ ಮನೆ ಕಟ್ಟೆ ಎಲ್ಲ ಕ್ಲೀನಾಗೆ ಒರೆಸ್ಕೊಂಡಿದ್ದಾಯಿತು. ಈಗ ಈ ಪಾತ್ರೆ ಸ್ಟ್ಯಾಂಡ್ ಇರುತ್ತಲ್ಲ, ಇದನ್ನು ಸಹ ತೊಳ್ಕೊಂಡು ಈಗ ಏನು ತಿಂಡಿ ಮಾಡಿದ್ದು ಪಾತ್ರೆಗಳಿರುತ್ತಲ್ಲ ಅದನ್ನೆಲ್ಲ ತೊಳೆದಿಡ್ತಾ ಇದ್ದೀನಿ.
ಅಡುಗೆ ಮನೆ ಅಂದರೆ ಸಂಪತ್ತಿನ ಸಂಕೇತ ಎಂದು ಹೇಳಲಾಗುತ್ತೆ. ಲಕ್ಷ್ಮಿಯ ವಾಸಸ್ಥಾನ ಸಹವಾಗಿರುತ್ತೆ. ಅಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ಸಹ ಸೂಚನೆಯನ್ನು ಸೂಚಿಸುತ್ತದೆ. ನಾವು ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರ್ತೀವೋ ನಮ್ಮ ಆರೋಗ್ಯದ ಮೇಲೇನೂ ಸಹ ಇದು ಪರಿಣಾಮವನ್ನು ಬೀರುತ್ತೆ. ಮತ್ತು ಆರ್ಥಿಕ ಅಭಿವೃದ್ಧಿನೂ ಸಂಪತ್ತಿನ ಮೇಲೇನೂ ಇದು ಪರಿಣಾಮವನ್ನು ಹೆಚ್ಚಿಗೆ ಬೀರುತ್ತೆ. ಹಾಗಾಗಿ ಅಡುಗೆ ಮನೇನ ಯಾವಾಗಲೂ ಶುದ್ಧವಾಗಿ ಇಟ್ಕೊಂಡಿರಬೇಕು. ನಾನು ಚೆನ್ನಾಗಿರುವಾಗ್ಲೂ ಅಷ್ಟೇ, ಅಥವಾ ಹೆಲ್ತ್ ಪ್ರಾಬ್ಲಮ್ಮು ಇರಬೇಕಾದ್ರೂ ಅಷ್ಟೇ, ನನ್ನ ಕೆಲಸನ ನಾನೇ ಮಾಡ್ಕೊತೀನಿ. ನನಗೆ ಅದೇನೋ ನಾನು ಮಾಡಿದ್ರೇ ನನಗೆ ಸಮಾಧಾನ. ಯಾರೂ ಕೆಲಸದವ್ರನ್ನ ನಾನು ಇಟ್ಕೊಂಡಿಲ್ಲ. ಮಕ್ಕಳು ಸಣ್ಣವ್ರು ಇರ್ಬೇಕಾದ್ರೆ ಮಾತ್ರ ನಾನು ಇಟ್ಕೊಂಡಿದ್ದೆ. ಆವಾಗಲೂ ಅವ್ರು ಮಾಡೋ ಕೆಲಸ ನನಗೆ ಅಷ್ಟು ನೀಟ್ ಅನ್ನಿಸ್ತಾ ಇದ್ದಿಲ್ಲ. ಇನ್ನೊಂದು ಸತಿ ನಾನು ಮಾಡ್ಕೊತಾ ಇದ್ದೆ. ನಮ್ಮನೆ ಕೆಲಸನ ನಾವು ಮಾಡ್ಕೊಳೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ ಇರುತ್ತೆ. ಈಗಂತೂ ಕೆಲಸದವರು ಒಂದೊಂದು ಕೆಲಸಕ್ಕೆ ಒಂದೊಂದು ಸಾವಿರ ರೂಪಾಯಿ ಕೇಳ್ತಾರೆ. ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಅಂದರೆ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡಿದ್ದೀನಿ. ಈಗ ಅಡುಗೆ ಮನೆ ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದೇ, ಅಲ್ಲೇ ಐಟಮ್ಗಳೆಲ್ಲ ನಾನು ಜೋಡಿಸ್ಕೋಬೇಕಾಗತ್ತೆ. ಡೈನಿಂಗ್ ಟೇಬಲ್ ಬೇರೆ ಇಲ್ಲ. ಅಡುಗೆ ಮಾಡಿರೋ ಪಾತ್ರೆಗಳು ಸಹ ನಾನು ಅಲ್ಲೇ ಅರೇಂಜ್ ಮಾಡ್ಕೋಬೇಕಾಗತ್ತೆ.
ಈಗ ಮನೆ ಒರೆಸಿ ಗೂಸಿ ಆ ಕ್ಲೀನಿಂಗ್ ಕೆಲಸನೂ ಸಹ ನಾನು ಮುಗಿಸ್ಕೊಂಡಿದ್ದೀನಿ. ಹಾಲ್ ನೋಡಿ ಎಷ್ಟು ನೀಟಾಗಿ ನಾನು ಅರೇಂಜ್ ಮಾಡಿದ್ದೀನಿ. ಈಗ ಬೆಡ್ರೂಮಿಗೆ ಬಂದಿದ್ದೀನಿ. ಇದೇನಪ್ಪ ಬೆಡ್ರೂಮು ಇಷ್ಟೊಂದು ಅಸ್ತವ್ಯಸ್ತವಾಗಿದೆ ಅಂತ ತಿಳ್ಕೊಬೇಡಿ. ಮಕ್ಕಳಿಗೆ ಸ್ವಲ್ಪ ಅಸೈನ್ಮೆಂಟು ಹೋಮ್ವರ್ಕು ಅಂತೇಳ್ಬಿಟ್ಟು ರಾತ್ರಿ ಬರ್ಕೊಂಡು ಓದ್ಕೊಂಡು ಮಲ್ಕೊಂಡಿದ್ದೆ ಹನ್ನೆರಡು ಗಂಟೆ ಆಗಿತ್ತು. ಬೆಳಗ್ಗೆ ಎದ್ವಾಗ ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು ಟೈಮು. ಅಂದರೆ ಸೆವೆನ್ ಟೆನ್ನಿಗೆ ಬಸ್ ಬರುತ್ತೆ. ಸೊ ಅವರು ಸ್ನಾನ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಕಾಲೇಜ್ಗೆ ಹೊರಟರು. ಯೂಶ್ವಲಾಗೆ ಅವರೇ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಟಿರ್ತಾರೆ ಬೆಡ್ರೂಮನ್ನು. ಸೊ ಈಗ ನಾನು ಬಟ್ಟೆ ನೆನೆಸಿದ್ದೀನಿ. ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಾಯಿತು. ಯೂಶ್ವಲಾಗಿ ನಾವೆಲ್ಲ ನೀರು ಕುಡಿತೀವಲ್ವ, ಅದ್ರ ಜೊತೆಗೆ ಸ್ವಲ್ಪ ಸಬ್ಜಾ ಬೀಜನ ನೆನೆಸ್ಬಿಟ್ಟು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವ ಉಷ್ಣಾಂಶನೂ ಕಡಿಮೆ ಮಾಡುತ್ತೆ ಮತ್ತು ವೆಯ್ಟ್ ಲಾಸು ಸಹ ಆಗ್ತೀವಿ. ಸೊ ಇದಾಗಿತ್ತು ಇವತ್ತಿನ ರೊಟೀನು. ಇದೇ ರೀತಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇರಲಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್ Viewers.